Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಾವು ಈಗ ನಿನ್ನೆ ಬಟ್ಟೆ ಭಾಳ ಅದಾವ್ರಿ ನೋಡ್ರಿ. ಬಟ್ಟೆ ಮತ್ತು ಅಲಾರಾಮ್ ಇಟ್ಕೊಂಡು ಮಕ್ಕೊಂಡಿವ್ರಿ ನಾವು. ಬೆಳಿಗ್ಗೆ ಜಲ್ದಿ ಹೇಳ್ಬೇಕಂತಂದು ಅದು ಅಲಾರಾಮ್ ಹೊಡೆದೊಳಗೆ ಹೋಗ್ಬಿಟ್ಟದ್ರಿ, ಎಚ್ಚರನ ಆಗಿಲ್ಲ ನಮ್ಗೆ. ಸುಸ್ತಾಗಿ ಮಕ್ಕೊಂಬಿಟ್ಟಿದ್ವಿ. ಮತ್ತು ಈಗ ಎದ್ದು ಎಲ್ಲ ಫ್ರೆಶ್ ಅಪ್ ಅದಾಗಿ ಸ್ವಲ್ಪ ಚಹಾ ಕುಡಿದ್ರಿ. ಮತ್ತು ರೋಜೆ ಎಲ್ಲಲ್ರಿ ಚಹಾ ಕುಡ್ದು ಈಗ ಬಟ್ಟೆ ತೊಳಕತ್ತೀವಿ ರೀ. ನೋಡಿರಿ ಉಸು ಮುಳುಗೆದ್ದವ್ರಿ ಬಟ್ಟೆ ಎಲ್ಲ ಇವಂತು. ಅದಕ್ಕೆ ಇವನ್ನ ಬೇರೆ ಇಟ್ಟಿವ್ರಿ. ಈಗ ಇವನ್ನ ಶಾಂಪೂ ಒಳಗೆ ತೊಳಸಿ ಒಗೆದು ಹಾಕ್ಬಿಡಣ್ರಿ ಸ್ವಲ್ಪ. ಬಿಡಮ್ಮ ಅಂದ್ ಬೆಕ್ಕಿನ ರೀಪ.
ಇಲ್ಲಿ ಒಂದೆರಡು ಬುಟ್ಟಿ ಇದ್ವು ರೀಪ, ಒಂದೆರಡರಿಂದ ಮೂರು ನಾಲ್ಕು ಬುಟ್ಟಿ ಇದ್ದು ಬಿಡ್ರಿ ಅರ್ಬಿ. ಇದು ನಾನು ನಮ್ಮ ಮಮ್ಮಿ ತೊಳೆದು ಹಾಕಿದ್ರಿ. ಹಾಕಿವಾಗ ಒಣಗಾಕ ಬರ್ತೇನೆ ಮಮ್ಮಿ ಅದು.
ಹ್ಞೂ ಒಣಾಕಿ ಇವು ಇಲ್ಲೇ ಒಣಾಕನ ಮುಂದಿನ ಮನೆ ಕಡೆ ಹೊಸದಲ್ಲ ಇವು, ಬಿಸಿಲು ಬೇಡ ಇವು.
ಹ್ಞೂ ಅವ ಇವು ಹಳೆವಷ್ಟು ಒಣಗಾಕ ಬರಲ್ಲ ಈಗ.
ಹ್ಞೂ ಹ್ಞೂ ಹಳೆ ಹೊಸ. ಈಗ ನಾವು ಅರ್ಬಿ ಎಲ್ಲ ಒಗೆದು ಒಣಾಕಿ ಬಂದ್ರಿ. ಬಾಂಡೆ ಇದ್ದು ಅರಿಪ ಬಾಂಡೆ ತೊಗೊಂಡೋದ್ಲಿಕ್ಕೆ ರೊಟ್ಟಿ ಮಾಡಕತ್ತಾಳ್ರಿಪ್ಪ. ಮಾಡ್ಯಾನ ಮನ ಒಂದಂಗೆ ಮೊದಲ ಮೆತ್ತಗ ದಾದಿ ಮುರಿ ಮಾಡಲ.
ಮಾಡ್ತೀನಿ ತಗೋ,
ಹಾಂ ಆಕೆ ಮಾಡ್ದಂತ್ರಿ.
ಆಮೇಲೆ ಮಾಡೋಣ.
ಚಹಾ ಹಾಕಿಟ್ಟಿದ್ದೆ ಇಲ್ಲಿ. ನಮ್ಮ ಸುಲ್ತಾನ್ ಹಾಲು ತರಕ ನಮ್ಮ ಬಾಬಾದು ಬಂದಾರ, ಅವ್ರಿಗೆ ಚಹಾ ಹಾಕಿ ಕೊಡ್ಬೇಕ್ರಿ ಒಂದಿಟ್ಟು. ಮತ್ತಮ್ಮ ಇವತ್ತು ಲಲಿತಾ ಅನ್ನೋರು ಕೊಪ್ಪಳದಿಂದ ಇದು ಮಾಡ್ಯಾರಿ, ಮೆಸೇಜ್ ಮಾಡ್ಯಾರಿ. ಅವ್ರ ಮಗಂದು ಹುಟ್ಟುಹಬ್ಬ ಇದೆ ಅಂತ್ರಿ, ಪ್ರಜ್ವಲ್ ಅಂತ್ರಿ. ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ you happy birthday ರೀ. ಮತ್ತು ಅವ್ರ ಮಗಳು ಸಿಂಧು ಅಂತೇಳಂದು ಆಕಿದು ಎಕ್ಸಾಮ್ ಐತಿ, ಆಕಿದು ಎಕ್ಸಾಮ್ ಒಳ್ಳೆ ರೀತಿಯಿಂದ ಆಗಲಿ ಅಂತೇಳಂದು ನಾವು ದೇವರಲ್ಲಿ ಬೇಡ್ಕೊತೀವಿ ರೀ. ಮತ್ತು ಬಿ ಪದ್ಮ ಅದು ಅವ್ರ ಅವ್ರಿಗೆಲ್ಲ ಭಾಳ ನೆನಪು ಬರಾಕತ್ತೈತಂತ್ರಿ. ಮತ್ತು ನಾವು ಇದು ರೋಜಾ ಇರ್ತಾರಲ್ಲ, ಹಾಗಾಗಿ ಸ್ವಲ್ಪ ಹಣ್ಣು ಅದೆಲ್ಲ ತಗೋರಿ ಅಂತೇಳಂದು. ಪ್ರಜ್ವಲಂದು ಹುಟ್ಟು ಹಬ್ಬ ಐತಿಮ್ಮ. ಮತ್ತು ಸಿಂಧುಂದು ಟೆಂತ್ ಪರೀಕ್ಷೆ ರೀ. ಎಲ್ಲರೂ ಲಿಂಗಸೂರ್ಲಿಂತ ಧಾರವಾಡಲಿಂತ್ರ ಮತ್ತು ಅನನ್ಯ ರೀ ಅವರ ತಂಗಿದ ಪರೀಕ್ಷೆ ಅದಾವ್ರಿ.
ಹಾಂ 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 ಹಾಂ
ಮತ್ತು ನಮ್ಮ ಸ್ವಾಲೆ ಅಂದ ಐತ್ರಿ. ಎಲ್ಲರೂ ನಾಳೆ ಹತ್ತು ಇವತ್ತಿಂದ ಎಸ್ ಎಲ್ ಸಿ ಪರೀಕ್ಷೆ ಸ್ಟಾರ್ಟ್ ಆದ್ರಿ.
ಹೌದನ್ವ.
ಅವರೆಲ್ಲರೂ ಉತ್ತೀರ್ಣ ಆಗಲಿ, ಅವ್ರಿಗೆಲ್ಲರಿಗೂ ಆಲ್ the best ನಮ್ಮ ಕಡೆಯಿಂದನ ರೀ.
ಹ್ಞೂ ಹ್ಞೂ
ಎಲ್ಲರೂ ಪಾಸ್ ಆಗಲಿ ಫಸ್ಟ್ ಕ್ಲಾಸ್ ಒಳಗೆ ಅಂತಂದು ಇದು ಮಾಡಿರಿ, ಆಶೀರ್ವಾದ ಮಾಡಿರಿ.
ಇವ ಬಿ ಫಾತ್ಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಎಸ್ ಎಲ್ ಸಿ ಪರೀಕ್ಷೆ ಯಾರು ಅದಾವ ಎಲ್ಲಾಗ ಫಸ್ಟ್ ಕ್ಲಾಸ್ ಪಾಸ್ ಆಗ್ಲಿವ. ಚಂದಾಗ ಬರೀ ಅನ್ನುವ ಪೇಪರ್ ಎಲ್ಲಾಗ ಪಾಸ್ ಆಕಾಗ.
ಹ್ಞೂ
ಬಿ ಫಾತ್ಮಂದು ಸಿದ್ದಪ್ಪಜ್ಜಂದು ಮಂದಿಯಾಗ ಹೆಸರು ತಗೊಂಡು ಹೋಗನ್ನು, ಚಲೋ ಬರೀ ಅನ್ನು, ಫಸ್ಟ್ ಕ್ಲಾಸ್ ಪಾಸ್ ಆಕ್ಕಾರ ಅವ.
ಹಾಂ.
ಏನು ಚಿಂತೆ ಮಾಡಬೇಡ, ದೇವ್ರ ಆಶೀರ್ವಾದ ಐತೆ ಅವ್ರ ಮ್ಯಾಗ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಈಗ ಇಲ್ಲಿ ನಾನು ತಾಜ್ನಗರ್ಗೆ ಹೋಗಕತ್ತೀನಿ ರೀ. ಇವು ಸ್ವಲ್ಪ ಹೊಲೆ ಕೊಡ್ಬೇಕಲ್ರಿ, ಅವ್ನು ಹೊಲ್ಯಕ್ಕೆ ಕೊಟ್ಟು ಬರ್ತೀನಿ ರೀ. ಅವ್ನು ತಗೊಂಡು ಹೋಗಿ ಬಂದಿರಿ ಇಲ್ಲಿ
ಓ ಏನ್ ಅನ್ಸಚ್ಚಿ ಇದು?
ಫೋಟೋ. ಆ
ಹ್ಮ್, ಮಸ್ತ್ ಆಗ್ಯದ ಫೋಟೋ. ಬಾರಿ ಬಂದ ನೋಡ್ರಿ.
ಹೆಂಗೆ ಬಂದವು? ಭಾರಿ ಬಂದವಲ್ಲ.
ಹ್ಮ್.
ಹ್ಞೂ ನೋಡಿ ನಿಮ್ಮ ತಂಗಿ, ತಂಗಿ ನೋಡಲ್ಲ ತಂಗಿ.
ಓ, ಈಕಿ ಯಾರು? ಫಾರಿನ್. ಮಸ್ತ್ ಬಂದ ನೋಡ್ರಿ ಚಾಚಿ. ಮುರುಡೇಶ್ವರಕ್ಕೆ ಹೋಗಿದ್ರೇನ?
ಹಾಂ.
ಇವೇನ್ರಿ?
ಗುಡ್ಡಿನ ಮಸ್ತ್ ಕುಂದ್ರಸ್ಬಿಟ್ರಲ್ಲ ಗುಡ್ಡಿನ.
ಆ ಫೋಟೋ ತೆಗಿ ಅವ್ನು ಜಳಕ ಮಾಡಾಕ ಬಿಡೋಲ್ಲ ನಮಗೆ, ಹಿಂದಿನ ಹಿಂದ್ ಬರಕತ್ಬಿಡಣ. ಅದಕ್ಕೆ ಮೊದ್ಲು ಈ ಫೋಟೋ ತೆಗಿರಪ್ಪ, ಆಮ್ಯಾಗ ನಾವು ಜಳಕ ಮಾಡ್ತೀವಿ ಅಂದ ಫೋಟೋ ತೆಗ್ಸಿದ್ವಿ ಮೊದ್ಲು ಕುತ್ಕೊಂಡ.
ಹಾ, ಚಂದ ಬಂದ ನೋಡ್ರಿ.
ಏ ನಮ್ಮಮ್ಮ ಚಲೋ ಬಂದಾಳಲ್ರಿ, ಮಸ್ತ್ ಬಂದಾಳ ನೋಡಿ.
ಚಂದ ಬಂದಾರಲ್ಲ.
ಚಸ್ಮಾ ಭಾರಿ ಹಾಕಿರಲ್ಲ.
ಆ ಕಾಣ್ಬಾರ್ದು ಅಂತ ಹೇಳಿ ಹಾಕಿರನ?
ಅಲ್ಲೇ ಆ ಫೋಟೋ ತೆಗಿತಾರಲ್ಲ ಅವ್ರದ್ದು ಚಸ್ಮಾ ಹಾಕಿ ಕುಂದಿಸ್ಬಿಡೋಣ.
ಅಯ್ಯೋ ಹೌದನ?
ಅಯ್ಯೋ ಅಲ್ಲ, ಮಸ್ತ್ ಆಗ್ಯದ ಫೋಟೋ, ಮಸ್ತ್ ಅದ.
ಟೊಪ್ಪಿಗಿನ ಅವ್ರವ.
ನಾನೆಲ್ಲೋ ನೀವು ಮಾಡೋ ನಾಟಕ ಕಾಣ್ಬಾರ್ದು ಅಂತ ಹೇಳಿ ನಮ್ಮ ಅಮ್ಮಗೆ ಹಾಕ್ಸಿರ್ ಮಾಡಿದ್ದೆ. ತಳ್ಳಿ ನೋಡ್ತೇನೆ.
ಅಯ್ಯಯ್ಯಯ್ಯಯ್ಯ ಭಾಳ ಆತ.
ಹಾ ಹಿಂಗ್ ಮಾಡೋದು
ಬರ್ರಿಮ್ಮ
ಏನು ಇವ ಏನು ಬಂದೇ ಇಲ್ಲಲ್ಲ.
ಅಲ್ರಿ,
ಬನ್ನಿ ಅಲ್ಲಿಗ. ಬರೀ ಬೇದ ಆಕೈತ್ವ. ಮೊನ್ನೆ ನೋಡಿದ್ರ ನಮ್ಮ ಅಕ್ಕ ಒಂದಿಷ್ಟು ಬೇಕತ್ತಾಳ ನನಗೆ,
ಮತ್
ಈಗ
ಮತ್ತ ಬರಂಗಿಲ್ಲ ಏನಿಲ್ಲ, ಯಾಕೆ ಹಂಗೆ ಮಾಡಾಕತ್ತೀರಿ ಅಂತೇಳಂದ.
ಬರಂಗಿಲ್ಲ ಅಲ್ರಿ ಅವು. ಏನ್ ಮಾಡತ್ತಾಳ್ರಿ ಈಕಿ?
ಚಂದ ನೋಡ್ರಿ ಚಾಚಿ ಫೋಟೋ.
ಚಂದಲ್ಲ ಇದಂಕ್ರ ಸೇಮ್ ನಸ್ರು ನೋಡ್ರಿಪ್ಪ.
ಹಾ ಇದು ಮಸ್ತ್ ಬಂದೈತೆ ನೋಡ್ರಿ.
ಹ್ಞೂ ಚಂದ ಬಂದವೆ.
ಇದು ಇದು ಬಾರಿ ಬಂದೈತಿ, ಮಸ್ತ್ ಅದ. ಹಾ ಏ ಫೋಟೋ ಬಾರಿ ಬಂದಾವ ಬಿಡು ಇವ,
ಸಿಮ್ಮು
ಆ
ಫೋಟೋ ಮಸ್ತ್ ಬಂದಾವ. ಏ ಇದೇನ್ರಿ ಯಾವ ಊರಿಗೆ ಹೊಂಟ್ರಿ?
ನೋಡಲ್ಲಿ.
ಈ ದಿಕ್ಕಿಲಿಂದ ಆ ದಿಕ್ಕಿಗೆ ಹೊಂಟ್ರೇನ?
ಹಾಂ, ಆ ದಿಕ್ಕಿಗೆ ಹೊಂಟಿ ನೋಡು.
ಯಾವ ಪೋಸ್ ಅವ್ವ ಇದು?
ಚಂದ ಬಂದವ.
ಮಸ್ತ್ ಬಂದಾವ ಫೋಟೋ, ಮಸ್ತ್ ಬಂದಾವ.
ಹಾಂ, ಇದು ತೆಗಿ ಬಾ. ನಿನ್ನೆ ನಾವು ಸುಳ್ಳ
ಯಾವ ಚಂದ ಬಂದಿಲ್ಲ, ಯಾವ ಚಂದ ಬಂದಿಲ್ಲ. ನನಗ್ ಬಿಟ್ಟು ಹೋಗಿರಲ್ಲ, ಅದಕ್ಕೆ ಚಂದ ಬಂದಿಲ್ಲ.
ಎಲ್ಲ ಎಲ್ಲ
ಪ್ರಮೋಷನ್ ವಿಡಿಯೋ ಮಾಡಕ್ ಹೋಗಿದ್ವಿ ತಗೋ ನಾವು. ಟೈಮ್ ಸಿಕ್ತಂತ ಅಲ್ಲಿ ಹೋದಂಗೆ ನಾವು, ಇಲ್ಲ ಹಿಂಗೆ ಇಲ್ಲಿಗೆ ಬಾಡಿಗೆ ಅಲ್ಲಿಗೆ ಒಂದು ದಿವ್ಸ ಹೋಗಿದ್ವಿ ನಾವು ಗಾಡಿದ.
ಹೌದಾ?
ಹಾಂ, ಟೈಮ್ ಸಿಕ್ತಂತ ಹೇಳಿ ಮತ್ತೆ ಹಿಂಗೆ ಬಂದ್ವಿ ನಾವು, ಅಲ್ಲಿ ಹೋಗಿ ಬಂದ್ವಿ.
ಹ್ಮ್ ಹ್ಮ್ ಕಟ್ ಹಾಕಿಸ್ಬಿಡ್ ಚಾಚಿ ಇದನ್ನ, ಕಟ್ ಹಾಕಿಸ್ಬಿಡು.
ಹ್ಞೂ ಕಟ್ ಹಾಕಿಸ್ಬೇಕಾ?
ಹೈ ಬಾರ್ಲೇ ನಮ್ಮ ಮಂದಿಲಿ.
ಏ ಒಂದ್ ಕಟ್ ಹಾಕಿಸ್ ತೆಗೆದಿಡ್ರಿ, ಹಿಂಗಾದ್ರ ಹಾಳೆಯಾಗಿ ಹಾಕ್ಬೇಡ ಗಾಡಿಗೆ.
ಹೋಕ್ಕವ. ಹಾಂ, ಹಂಗ ಸುಮ್ಮನೆ ಹಾಕಿಸಿ.
ನಮ್ಮ ಮಂದ್ಯಾಗ ಗಾಡಿಗೆ ಹಾಕ್ಬಾರ್ದ, ಅದು ತೆಗೆದಿಡಕ್ ಏನಾಗೈತಿ?
ಹಾಂ,
ಇವು ಹಾಳಿ ಹಾಳಿ ಹಾ ಇದು ಹೋಗ್ಬಿಡ್ತಾವ.
ಆಯ್ತು ತಗೋರಿ, ನೀವು ಹೇಳಿದ ಮೇಲೆ ಐತಿ. ನೋಡೋಗ ಯಾಸ್ಮಿನ ಫೋಟೋ. ಬಾ ನಜ್ಮಾ,
ತಡಿವಾ, ಫೋನ್ ಹಚ್ಚತ್ತಾರ.
ನೋಡುವ ಬಾ ಫೋಟೋ.
ನೋಡಿದ್ನಿಲ್ಲ.
ಬಾ, ನಾ ಹೊಕ್ಕಿನ ಮತ್ತೆ. ಹ್ಞೂ
ಕರೆಂಟ್ ಹೋಯ್ತು.
ಚಾಚಿ ಇದು ನನಗೆ ಬ್ಯಾಡ್ರಿಪ್ಪ, ಹೆವಿ ಐತಿ.
ನಿನ್ನೆ ಗಿಫ್ಟ್ ಕೊಟ್ಟು ಕಳ್ಸ್ಯಾರ ಅಲ್ಲಿ ಅಂಗಡಿ ಹೋಗಿದ್ವಲ್ಲ ನಾವು.
ಅದ ಇದು ಬ್ಯಾಡ ನನಗೆ, ಹೆವಿ ಐತಿ.
ಹೌದಾ?
ಹ್ಮ್ ಬ್ಯಾಡ ಬಿಡ್ರಿ ನನಗೆ ಬ್ಯಾಡ.
ಅಯ್ಯ ಹಾಕೋರ
ಇದು ನಮ್ಮ
ಚೆನ್ನಾಗಿದೆ ಸರಿ.
ಚಂದ ಐತೆ.
ಈಕಿಂದೇನಿದ ಆರಿದ?
ಆರೀಫ ಅನ್ಮ ಆರೀಫಾಗ
ಹ್ಞೂ ಅನ್ಕೊಂಡೆ ನಾನು, ಮಸ್ತ್ ಐತಿ ನೋಡಿ.
ಇದೇಮ.
ಬಾರಿ
ಡಿಸೈನ ದೋ ಇದು ಭಾಳ ಹೆವಿ ಐತಿ ಬಾ.
ಹೌದು, ಮತ್ತು ಅವು ಹಂಗೆ ಇರ್ತಾವ್ರಿ.
ಹ್ಞೂ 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 ಹಂಗೆ ಹಚ್ಕೊಂಬಿಡೋದು ದುಲ್ಹನ್ ರಾಣಿ.
ದುಲ್ಲನ್ ರಾಣಿ ಹಿಂಗೆ ಕುಂತು ಬಿಡೋದು.
ಏ ಅಲ್ಲಿಗೆ ಐತಿ ಬಾರಿ. ಇದೇನು ದಾರಿ ಮತ್ತೆ
ಚಂದ ಐತ್ರಿ. ಇದಲ್ಲ ನೋಡ್ರಿ, ಹೆವಿ ಅದಾವ.
ಚೆನ್ನಾಗೈತಲ್ಲ, ಹೆವಿ ಅದಮ್ಮ ಅದು. ಇದು ನೋಡಿ ತೆಗೆದು ಇನ್ನು ಲಾಚೆ ಹಂಗೈತದ, ಬರೀ ಮ್ಯಾಗಿಂದ ಒಡ್ಡಿನ ಹಂಗೈತೆ.
ಹೌದ್ರಾ?
ಸ್ಟಿಚ್ ಮಾಡ್ಸೋದೇನು ಚಚ್ಚಿ? ರೆಡಿ ಐತೆ ಅದೇ.
ಹ್ಞೂ ಹ್ಞೂ ಇಲ್ಲ, ಇದನ್ನ ಮಾಡಿಸ್ಬೇಕು, ಹೊಲಿಗೆ ಹಾಕಿಸ್ಬೇಕು ನೋಡಿ ನಜ್ಮ ಅದನ್ನ.
ಹೌದು ನೋಡಿ.
ಅವ್ವಾ ಇದೇನು ವೇಟ್ ಐತೆ ಅವ್ವ.
ಹ್ಞೂ
ಓ
ನನಗೆ ಒಟ್ಟ ಇಂಥವು ಇದನ್ನ ಆಗಂಗಿಲ್ಲ ನೋಡಿ ಚಾಚಿ.
ಹ್ಞೂ
ಬೇಸ್ ಜಳ ಜಳ ಹಾಕ್ತೀನಿ.
ಬ್ಲೌಸ್ ಅದು ಒಳಗಿಂದ.
ಫುಲ್ ಹೆವಿ ಐತೆ.
ಹ್ಞೂ ಫುಲ್ಲು ಕುಂದನ್ ತುಂಬೈತೆ ಅದ್ರಾಗ. ಅದೇ ಅದನ್ನ ನೋಡಿ ನಜ್ಮ.
ಹ್ಞೂ ಹೌದು ನೋಡ್ರಿ, ಮಸ್ತ್ ಐತಿ. ಬ್ಲೌಸ್ ದಿಕ್ಕ ಬ್ಲೌಸ್ ಪ್ಲೇನ್ ಐತೆನೆ?
ಹ್ಞೂ ಪ್ಲೇನ್ ಬಂದೈತಿ,
ಐತಲ್ಲ ಬರುತ್ತೆ.
ಅದ್ರೊಳಗೆ ಇದು ಬಂದೈತಿ.
ಜರಲೇಮ
ಎಲ್ಲಿದ ಹೀರಮ್ಮ?
ಅದ ನೋಡು.
ಯಾಕ್ರಿ ಗುಂಡಮ್ಮರ? ಹಾಂ, ಅದು ಅಲ್ಲಿಡಮ್ಮ.
ಯಾರಕ್ಕ
ಮಸ್ತ್ ಅದಾವ ಅನ್ಸತಿ.
ಚಂದವಮ್ಮ.
ಹ್ಮ್
ಹ್ಞೂ ಇನ್ನೊಂದು ಕೊಟ್ಟಿದ್ದು ಅದು ಅರ್ಶಿ ತಗೊಂಡು ಮೆತ್ತಗೈತಮ್ಮ ಅದು.
ಹೌದಾ?
ಹ್ಞೂ ನರಮ್ ಐತೆ ಅದು.
ಏನು ರೇಟ್ ರೀ ಇವು?
ಇಲ್ಲಮ್ಮ, ನಾನು ಕೇಳಿಲ್ಲ ರೇಟ್ ಏನು.
ಏ ರೇಟ್ ಕೇಳ್ಬೇಕು ನೀವು.
ಅವರ ಗಿಫ್ಟ್ ಕೊಟ್ಟು ಕಳ್ಸಿದ್ರು. ಅವು ಐದು ಸಾವಿರಲಿಂತ ಇದು ಸ್ಟಾರ್ಟ್ ಅದಮ್ಮ.
ಗಿಫ್ಟ್ ಇಲ್ಲ ಇದೆ.
ಐದು ಸಾವಿರಲಿಂತ ಇದಾವ?
ಸ್ಟಾರ್ಟ್ ಅದಾವ ಐದು ಸಾವಿರಲಿಂತ ಜಾಸ್ತಿ ರೇಟಿನ ಅದಾವ ಇನ್ನು.
ಹೌದು, ಹೆಂಗೆ ಮಾಡಿಸ್ಬೇಕ್ರೀಪ?
ಹ್ಞೂ ಹ್ಞೂ ಹಂಗೆ ಮಡ್ಚಿಟ್ಬಿಡು ಹೋಗ್ಲಿ, ಎತ್ತಕ್ಕಾಗಲ್ಲ ಅದು ಹಂಗೈತಿ.
ಹ್ಞೂ, ಒಂದು ಐದು ಕೆ ಜಿ ಐತೆ,
ವಜ್ಜಿ ಭಾಳ ಐತಿ ನಜ್ಮ ಅದು.
ಹಾಕೊಂಡ್ರೆ ಎಷ್ಟು ಮಜಾ.
ಐದು ಕೆ ಜಿ ಐತಿ.
ಹ್ಞೂ ಇದು ವೇಲ್
ಅದ್ರದ್ದು ಟಾಪ್
ಜಂಪರ್ ಮ್ಯಾಗ
ಅದು
लाचा वो
ಲಾಚ ಮ ಲಾಚ ಮ್ಯಾಗಿಂದ ಇದು ದುಪ್ಪಟ್ಟ ಅಂತಾರಲ್ಲ ಅದು ಮ್ಯಾಗಿಂದ ಅದದು.
ಯವ್ವ, ನೀವು ಆಮೇಲೆ ಮಾಡಿಸ್ಕೊರಿವ.
ಹಾಂ, ಇಡು ಇಡುವ ನೀನು ನೀನು ಅಷ್ಟ ತೆಗೆದು ನೋಡು ಸಾಕು.
ನಿಮ್ಮ ಇದನ್ನ ಎಬ್ಸಾಕ್ ನಾನು.
उसमें रख गया ऐसी हुआ जरा उसमें रख सन्नू जब देखती वहाँ भी दिखाना दे।
ಅದೊಂದು ಸೀರೆ ಕೊಟ್ಟಾರ, ಸೀರೆ ಕೊಟ್ಟಾರ ನಮ್ಮ ತೊಗೊಂಡ್ರು.
ಇದು ಯಾರ್ದ್ರಿ? ಹೌದಾ?
ಹ್ಞೂ ಇನ್ನೊಂದು ಕೊಟ್ಟು ಕಳ್ಸ್ಯಾರ ಅಬಲಿ ಕಲ್ಯಾಣದ, ಅದು ಪುಪ್ಪು ಕೊಟ್ರು.
ಇದನ್ನ ಹಾಕೊಂಡು ಬಿಸ್ಲಾಗ ಹೋಗೋಣ ಆಕಿಗೆ, ಬಿಸ್ಲಾಗ ಹೋಗೋಣ, ಮಿಂಚ್ತಾಳ.
ಚಂದ ಕಾಣಿಸ್ತಲ್ಲ. ಹಾಂ
ಮಸ್ತ್ ಐತ್ ನೋಡು.
ಚೆನ್ನಾಯ್ತಲ್ಲ.
ಬಾರಿ. ಇಲ್ಲ, ಇವು ಆರಿಫ ಬಾರಿ ಕಾಣ್ತಾವ ಇವು.
ಅವ ಉಟ್ಕಂಡೆ ಅಂದ್ರೆ.
ನೀಟಾಗಿ ಪಿನ್ ಮಾಡಿ ಮಸ್ತ್ ಕಾಣ್ತಾವ.
ಹ್ಞೂ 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 ನೋಡ್ತಾನ ಕೊಡು.
ಪಿಕೋ ಫಾಲ್ ಮಾಡಿಸ್ರಿ ಇದಕ್ಕೆ, ಯಾಕಂದ್ರ ಇವು ಇದಾವ.
ಹ್ಞೂ ಅಮ್ಮ ತೊಗೊಂಡಾರಮ್ಮ ಅದನ್ನ.
ಅದ ಪಿಕೋ ಮಾ ಫಾಲ್ ಮಾಡಿಸ್ರಿ.
ಹ್ಞೂ ಹ್ಞೂ
ಫಾಲ್ ಮಾಡಿಸ್ದಷ್ಟ ತಾಳ್ಕೆ.
ए सोने मीरू हीरम हीरम
ಏ ಮಿತ್ರ,
ಸರಿಲೇ.
ಅಮ್ಮ
ಹಾ, ಅರ್ಶಿದ್ ಮಸ್ತ್ ಐತ್ ನೋಡ್.
ಹಾಂ, ಆಕೆ ಅದನ್ನ ನೋಡೋದ್ರಾಗ ಅಂದ್ರೆ ಇವ್ವ ನನಗೆ ಇದೇ ಇರ್ಲಿ, ಅದು ಬೇಡಲ್ಲ ಚಂದ್ಲಕ್ಕಿ
ಹ್ಮ್
ಚಂದ ಐತವ.
ನನಗೆ ಮೆತ್ತಂದೇ ಇರಲಿ ಅಂತ ಅಂದ. ಅದ್ರ ತೋಳದವ ಒಚ್ಚಿಸ್ಬೇಕು ಮಾವನ.
ಹ್ಮ್ ತೋಳ್ ಹಚ್ಚಿಸ್ರಿ, ಕಪ್ಸ್ ತೆಗಿಸ್ರಿ.
ಹ್ಞೂ ಹ್ಞೂ
ಮಸ್ತ್ ಐತ್ ನೋಡ್, ಕಲರ್ ಮಸ್ತ್ ಐತಿ.
ಚೆನ್ನಾಯ್ತಲ್ಲ.
ಹ್ಮ್
ಹ್ಞೂ
ಇದು ಹಾಕೊಂಡು ನಮ್ಮ ಮನೆಯವ್ರ ಬಾಜು ಬರಬೇಡ ಅಂತ ಹೇಳಿ.
ಹಾಂ ಹೇಳುವ ನೀನ ನಿಮ್ಮ ತಂಗಿಯರಿಗೆ, ನಾ ಎಲ್ಲಿ ಹೇಳಿ.
ಹ್ಞೂ, ಇದು ಇದು ಐತಿ ನೋಡಿ.
ಹಾಂ, ಇನ್ನೊಂದು ಸೀರೆ ಐತೆ ನೋಡಿ ಅದ್ರೊಳಗೆ.
ತಡಿ.
ಅದ್ರ ಜೊತೆ ಬೇಲೇನ?
ಹ್ಞೂ ವೇಲ್ ಮದು.
ಹ್ಞೂ, ತಗೊಳ್ಳಿ. ಇದ್ರ ಜೊತೆ ಅಕ್ಕಿ ಸಪ್ರೇಟ್ ತೊಗೊಂಡಿರ್ಬೋದು, ಅದ್ರ ಜೊತೆ ವೇಲ್ ಅಲ್ಲ.
ಹಾಂ ಇಲ್ಲ ಇಲ್ಲ, ಅವರ ಕೊಟ್ಟಾರ ಅದ್ರೊಳಗೆ. ಅದ್ರೊಳಗೆ ಬಂದವ ಅಂದ್ರೆ ಅಲ್ಲಿ ಎಲ್ಲ ಸಣ್ಣ ಸಣ್ಣ ವೇಲ್ ಇಲ್ಲ ಇಲ್ಲಮ್ಮ ಡ್ರೆಸ್ಸಿನ ಜೋಡಿ ಅವ್ರು ಅದ್ರ ತಕ್ಕಂಗೆ ತೊಗೊಂಬಂದ್ರ.
ಹೌದಾ?
ಅದು ಸೀರೆ ಕೆಂಪು ಸೀರೆ ಐತೆ, ಅದ್ರ ಜೋಡಿ ಜಂಪರ್ ನನಗೆ ನಾನು ತೊಗೊಂಡೆ ಆ ಸೀರೆ.
ಹಾಂ ಹಾಂ ಹಾಂ,
ಹ್ಞೂ
ए हीरम।
ಬಿಡ ಇದು ಮಾಡಕತ್ತಾಳ ಅದು ಓಡ್ನಿ ಮಾ ಅದು.
हम्म
ಹ್ಞೂ, ಓಡ್ನಿ ಮಸ್ತ್ ಐತೆ ನೋಡಿ, ಮೆತ್ತಗೆ ಭಾರಿ.
ಹ್ಞೂ ಓಡ್ನಿ ಅದೊಂದು ಅದು ಸೀರೆ, ಅದು ನಾನು ತೊಗೊಂಡೆ.
ಹಾಂ, ಇದು ನೀನು ಬಿಸ್ಲಾಗ ಹಾಕೊಂಡು ಓಡಾಡ್ತೀರ, ಯಾಕಂದ್ರೆ ಒಂದು ಸಿ ಇದು ಸಿಲಿಂಡ್ರ್ ಹೊಂಟೈತೆ ಅಂತ ತಿಳ್ಕೊಂಡು.
ಹ್ಞೂ
हम्म चंद है सारी।
ಹ್ಞೂ ಹಾಂ ಅದು ಸೀರೆ ನಜ್ಮಾ
ಇದಕ್ಕಿದೆ ಭಾರಿ ಐತೆ ನೋಡ್ರಿ
हम्म
ಯಾವುದು ಬ್ಲೋ ಹ್ಞೂ ಬ್ಲೌಸ್ ಅದು
ಕಾಂಬಿನೇಷನ್, ಮಸ್ತ್ ಐತಿ. ಮಸ್ತ್ ಐತಿ.
ಆ ಥರದ್ದು.
ಹ್ಞೂ,
ಇಷ್ಟು ಬಟ್ಟೆ ಕೊಟ್ಟು ಕಳ್ಸಿದ್ರು ಮಾರು. ಒಂದು ಪಪ್ಪು ಕೊಟ್ಟೈತಲ್ಲ ಸೀರೆ ಆಲ್ರೆಡಿ, ಅದು ಒಂದು.
ಹೌದಾ?
ಹಾಂ
ಹ್ಞೂ, ಮಸ್ತ್ ಐತೆ ನೋಡಿ, ಭಾರಿ ಐತಿ.
ಚಂದ ಅದಾವ. ಮತ್ತು ಭಾಳ ಚಂದನ ನೋಡ್ಕೊಂಡ್ರಮ್ಮ ಅವ್ರು, ಭಾಳ ಚಂದ welcome ಮಾಡಿದ್ರು. ಸೀರೆ ಎಲ್ಲ ಐತೆ ನೋಡು.
चौपीस लेका चौपीस लेका।
ನಿಮಗೆ welcome ಮಾಡಿದ್ದೆಲ್ಲ ನಾವು ಯೂಟ್ಯೂಬ್ ನೋಡ್ತೀವಿ.
ಹಾ, ಚಂದ ಐತೆ ನೋಡಿ ಸಜ್ಜಿ.
ಚಂದ ಐತಮ್ಮ. ಹ್ಞೂ ಅದ ಕಲರ್.
ಮಸ್ತ್ ಐತೆ ಕಲರ್. ಮಸ್ತ್ ಆಗದ.
ಹಾಂ
ಭಾರಿ ಐತೆ ನೋಡ್ರಿ, ಬ್ಲೌಸ್ ಚಂದಂಗೆ ಹೊಲಿಸ್ಕೊಡ್ರಿ.
ಇವು ಆರಿಫರು ಬರ್ತೀವಂತಂದ್ರ ನಿಮ್ಮ ಬಾಬಾ ಬಂದು ನಾನಿ ಮನೆಗೆ ಹೋಗ್ಯಾರಂದ್ರ, ಹಂಗಾಗಿ ಅವ್ರು ನಾವಲ್ಲಿ ಒಬ್ಬ ಬಡೆಮಿಲ್ಲ ಅಂತ ಅಂತ ಹೇಳಿದ್ರು.
ಒಡ್ನಿನದು
ಹ್ಞೂ
ನಾಳೆ ಹೋಗ್ತೀವಿ ನಾವು ಅಂತಂದ್ರ ಆಯ್ತು ಬಿಡು ಅಂತ ನಾನು ಬಂದೆ ಇವತ್ತು ಮತ್ತೆ.
ಆಯ್ತು. ಯಾ ಯಾರದು ಹೇಳಿದ್ದು?
ಒಡ್ನಿ ಚಂದ ಐತಿ.
ನಿಮ್ಮ ಬಾಬಾ ಹ್ಞೂ ಆರಿಫ್ ಅಂದ್ಲು ಬಡೆ ಮೀಲ್ ಅಂತ, ನಾನು ಬಡೆ ಮೀ ನಾಳೆ ಬರ್ತಾ ಇರ್ತಾ ಅವಾಗ ಹೋಗ್ತೀನಿ ನಾನು ಅಂತಂದ್ಲು.
ಅಲ್ಲಲ್ಲ, ಬರೋದಿಲ್ಲ ಅಂತ ಯಾರು? ಚಲೋ ಮಾಡ್ತೇನೆ ತಡಿ, ಮಾಡ್ತೇನೆ.
ಬಡೇಮಿ ಇಪ್ಪತ್ತು ಸಲ ಫೋನ್ ಹಚ್ಚಿ ಬಯಾಕತ್ತಾಳ ಅದಕ್ಕೆ.
ಇಲ್ಲ ಅವ್ರ ಇಬ್ರು ಬರಾಕತ್ತಿದ್ರ. ಹ್ಞೂ
ಬಡೇಮಿ ದಿನ ಬಯಾಕತ್ತಾಳ.
ವಾ, ಮಿಂಚ್ ಐತಿ, ಇದು ಫುಲ್ ಮಿಂಚ ನೋಡಿಲ್ಲ.
ಹೌದು, ಮಿಂಚೈತೆ ನನ್ನ ಜ ನಸ್ರಿನದು.
ಹ್ಞೂ
ನಮಗೂ ಒಂದು ಇದನ್ನ ಮಾಡ್ಕೊಡ್ರಿ ಬಾ, ಎಂಬ್ರಾಯ್ಡ್ರಿ ಜಂಪರ ಬ್ಲೌಸ್ಗೆ ಹಾಕೊಡ್ರಿ.
ಮಾಡ್ಕೊಡೋಣಂತ್ರಿ.
ಕೊಡೋಣ.
ಮಡಿದು ನೀ ಹೆಣ್ಣ ಹೇಳಿದಲ್ಲ ಮಡಿದು ಹಾಕಿಸಿ ಚಂದ ಅಂತಂದು, ಅದಕ್ಕೆ ಹಾಕಂತ.
ಹಾಂ ಹೌದು, ಚಂದ ಆಕೈತಿ. ಒಂದು ವರ್ಕ್ ಐತಿ ಅಡಿ ಚಾಚಿ, ಮಸ್ತ್ ಐತಿ.
ಅದು ನೆನಪಾಗಲಿಲ್ಲ ನಂಗೆ ತೊಗೊಂಬರಕ್ಕೆ. ಅದನ್ನ ಕೊಟ್ಟು ಕಳ್ಸಿನ ತಗೋ ಬಾಬಾ ಕೈಗಾಮ, ಅದಕ್ಕೆ ಹಾಕ್ಬಿಡು.
ಹ್ಞೂ ಹ್ಞೂ ಹ್ಞೂ
ತೋಳು ಗೀಳು ಎಲ್ಲ ಅಡ್ರೆ ಇದು ಜಂಪರ್ ಕೊಟ್ಟು ಕಳ್ಸ್ಬೇಕನ್ನೋದು ಕಳ್ತಿದ್ದು.
ಹ್ಞೂ ಅಳತಿ ಬ್ಲೌಸ್.
ಹ್ಞೂ ಕೊಟ್ಟು ಕಳ್ಸಿನ ತಗೋ.
ಹ್ಞೂ
ಹೆಂಗದವ?
ಮಸ್ತ್ ಅದ.
ಚಂದವ? ರಂಜಾನ್ ಹಬ್ಬ ಕಡಕ್ ಆತಿಲ್ಲ.
ಕಡಕ್ ಏ ಯಾವಾಗ ಕಡಕ ಆಗ್ತದ. ನಾವಿಲ್ಲೊಂದು ಡ್ರೆಸ್ ಡಿಸೈನ್ ಮಾಡೀವಿ ನೋಡಿ.
ಯಾ ಸೈಡ್
ಈಗ ಇದನ್ನ ಮಾಡೀವಿ, ಇನ್ನೂ ಇದನ್ನ ಮಾಡ್ಬೇಕು ಫಿಟ್ಟಿಂಗ್.
ಹ್ಞೂ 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 ಅದೆಲ್ಲ ಮಾಡ್ಬೇಕನ್ನಮ್ಮ ಅದಕ್ಕೆ.
ಇದು ತೋಳಿಗೆ.
ಹಾಂ, ನಮ್ದು ಇದು ಮಡಿ ಒಳಗೆ ಹೆಂಗೆ ಹಸ್ರು ಇದು ನಸ್ರಿನದ.
ಹೌದಾ?
ಹ್ಞೂ ಪಿಂಕ್ ಕಲರ್ ಇದೈತೆ, ಅದು ಸಾಡಿ ಐತಿ.
ಹ್ಞೂ ಇದು ತೋಳಿಗೆ. ಇದು ಸಿಂಪಲ್,
ಹ್ಞೂ ಹ್ಞೂ
ಇದು ಸಿಂಪಲ್ ಬರೀ ಇಷ್ಟಿಷ್ಟ.
ಇದು ಸಿಂಪಲ್ ಮಾಯ್ತನ.
ಇದು ಸ್ಲೀವ್ಸಿಗೆ ಫ್ರಂಟ್ ಬ್ಲೌಸ್
ನಾನು ಕೊಡೋದಕ್ಕೆಲ್ಲ ಫುಲ್ಲು ಗ್ರ್ಯಾಂಡಾಗಿ ಮಾಡಿಬಿಡ್ರಿ.
ಅಲ್ಲ ಅಲ್ಲ ಅದ ನೋಡ್ರಿ ಸರ್, ಅದೊಂದು ಕೊಡ್ರಿ.
ನಮ್ಮ ಸಬ್ಸ್ಕ್ರೈಬರ್ ನೋಡಿ ನಮ್ಗೆ ಹಿಂಗೆ ಮಾಡಿಸಿ ಹಿಂಗೆ ಮಾಡಿಸಿ ಅನ್ಬೇಕು ನೋಡು, ಹಂಗೆ ಹಾಕ್ರಿ ನಮ್ಗೆ.
ಅಲ್ಲೇ ಕೊಡ್ರಿ. ಅರಿ ವರ್ಕ್ ಅದ.
ತೊಗೊಂಡ್ರ
ಇದು ಆರಿ ವರ್ಕ್ ಚರ್ಚ್ ಇದು.
ಆರಿ ವರ್ಕ್ನು ಚಂದ ಆಕೈತಿ ಅಲ್ಲೇ,
ಮಸ್ತ್ ಆರಿ ವರ್ಕ್ ಇದು ತೋಳಿಗೆ ಹಿಂಗೆ ಆರಿ ವರ್ಕ್ ಮಾಡಿಸ್ರಲ್ಲ.
ಹೌದಿಲ್ಲ? ಆರಿ ವರ್ಕನ್ನು ಮಾಡ್ಸೋಣ ಹಿಂಗೆ, ಹೌದಿಲ್ಲ?
ಹ್ಞೂ ಆದ್ರೆ ನಾವು ಮುಟ್ಟಿನ ಗ್ಯಾರಂಟಿ ಇಲ್ಲ ಬಿಡ ಚಚ್ಚಿ.
ಕೈಗೂ
ನಾ ಒಂದು ಮಾಡ್ಸೇನಲ್ಲ, ಒಂದು ಹಾಳಾಗೈತಿ.
ಹಾಂ ಹಾಂ ಹೌದಾ?
ಹ್ಞೂ
ಮಡಿ ಒಳಗಿಂದ ನಮ್ಮ ಅದು
ಹಾಂ ಹೌದು, ಮಡಿ ಒಳಗೆ ಇದ್ರದ್ದು ಚಿನ್ಕಿ ಟೈಪ್ ಐತಿ ಸೀರೆ.
ಐತೇನದು? ಹಾಂ ಹಾಂ
ಮಡಿ ಅಲ್ಲ ಮತ್ತೆ.
ಹ್ಞೂ
ಇನ್ನೂ ಹೊಲದಲ್ಲಿ ಇಟ್ಟೇವಿ, ಓವರ್ಲ್ಯಾಕ್ ಮಾಡ್ಬೇಕು, ಫಿಟ್ಟಿಂಗ್ ಹಿಡಿಬೇಕು.
ಹಾಂ ಅದಕ್ಕೆ ಇದಿಲ್ಲನ? ಅದೇ ಇದು ಇಲ್ಲ ಅದು.
ಇನ್ನೂ ಇದೆ ಪ್ಯಾಚ್ ವರ್ಕ್.
ಹಾಂ ಹಾಂ ಇದಕ್ಕೆ ಹಾಕಿದ್ರೇನು ಡಿಸೈನ್ ಮತ್ತೆ?
ಹ್ಞೂ
ಹ್ಞೂ ಚಂದ ಆಗೈತೆ ನೋಡಮ್ಮ.
ಇನ್ನೂ ಇದನ್ನು ಮಾಡ್ಬೇಕು.
ಹ್ಞೂ ಹ್ಞೂ
ಇದು
ಹ್ಞೂ ಹೌದು, ಮಸ್ತ್ ಆಗೈತೆ ನೋಡಿ.
ತೋಳಿಗೆ
ಹ್ಞೂ
ಇನ್ನೂ ಫಿನಿಶಿಂಗ್ ವರ್ಕ್ ಕೊಡ್ಬೇಕು. ಇನ್ನೂ ಅರ್ಧ ಮರ್ಧ ಅರ್ಧ ಮರ್ಧ ಎಲ್ಲ ಮಾಡಿಟ್ಟೇವಿ.
ಹ್ಞೂ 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 ಹೌದನ?
ನಿನ್ನೆ ಆಗ್ಯಾವು. ಹ್ಞೂ ಇನ್ನೂ ಮಾಡ್ಬೇಕು.
ಹ್ಞೂ ಹ್ಞೂ ಆಯಿತು, ನಾನು ಅದೊಂದು ಕಟ್ ಕಳಿಸ್ತೀನಿ ರೀ, ಮಾಡೋಣಂತ್ರಿ ಅದನ್ನ. ಇವು ಎಲ್ಲ ವರ್ಕ್ ಅದಾವ ಈಗ ಇದ್ದಿದ್ದು ಬ್ಲೌಸಿನ, ಅದಕ್ಕೆ ಬ್ಯಾಡ ಅಂತೀವಿ, ಚಂದ ಕಾಣಂಗಿಲ್ಲ. ವರ್ಕ್ ಅದಾವ ಇವಕ್ಕ ತುಂಬಗ, ಅದಾದ್ರೆ ಸಾದಾ ಇರ್ತೈತೆ.
ಹೌದು ಹೌದು. ಹ್ಞೂ ಇವಾಗ ಜಾಸ್ತಿ ವರ್ಕ್ ಆದ್ರೆ ಹಾಕೊಳಕ್ನು ಬರೋದಿಲ್ಲ.
ಹ್ಞೂ
ಪ್ಲೇನ್ ಸೀರೆಗೆ ವರ್ಕ್ ಮಾಡಿಸ್ಬೇಕು ಚಾಚಿ, ಗ್ರ್ಯಾಂಡ್ ಸೀರೆಗೆ ವರ್ಕ್ ಮಾಡಿಸ್ಬಾರ್ದು. ಗ್ರ್ಯಾಂಡ್ ಸೀರೆಗೆ ಪ್ಲೇನ್ ಬ್ಲೌಸ್, ಪ್ಲೇನ್ ಸೀರೆಗೆ ಗ್ರ್ಯಾಂಡ್ ಬ್ಲೌಸ್ ಹಾಕೋದು
ಹೌದನ್ರಿ? ಗೊತ್ತದಿಲ್ಲ ಬಿಡ್ರಿ ನಮಗೆ.
ಅಂದ್ರೆ ಚಂದ ಕಾಣೋದು.
ಅದಕ್ಕೆ ಕೇಳ್ತೀವಲ್ರಿ ನಾವು ನಿಮಗೆ ದೊಡ್ಡವ್ರಿಗೆ. ಹಂಗಲ್ಲ, ಆದ್ರೂ ನಾ ದೊಡ್ಡರಂದಿಲ್ಲ, ನೀ ಹಂಗೆ ಮತ್ತೆ ತಿಳ್ಕೊಳಕ್ ಹೋಗ್ಬೇಡ. ಹಾಂ, ಇದ್ರೊಳಗೆ ಹೇಳಿದ್ ನಾನು. ಹಾಂ,
ನೀವ ಕಲ್ಸಿದ್ದ.
ಏನಿಲ್ಲ, ನೀವು ಕಷ್ಟಪಟ್ಟು ಕಲಿತು ಮಾಡಿ ಎಲ್ಲ ತಲೆ ಅಷ್ಟು ಹುಷಾರೈತಿ, ಹುಷಾರ್ ತಲೆ ಎಲ್ಲ ಸೇರಿಪ್ಪ. ಇವ್ರು ನನಗೆ ಬಿಟ್ಟು ಹೋಗಾಕತ್ತಾರ ಎಲ್ಲೋ, ನನಗೆ ಅಳು ಬರಾಕತ್ತೈತ್ರಿ.
ನಾವೇನ್ ಬಿಟ್ಟು ಹೊಂಟಿಲ್ಲ ನಿಮಗ, ನೀವ ಇದು ಮಾಡತ್ತೀರಿ. ಬರ್ರಿ.
ಜೇರ ನಮಗೆ ಬಿಟ್ಟು ಹೊಂಟಿರಿ ನೀವು.
ಬಿಟ್ಟು ಹೊಂಟಿರಿ ಚಾಚಿ. ಇಲ್ಲ ಇರ್ತೈತಿ.
ಇಲ್ಲ ರೀ.
ನಾವು ನೀವಿಲ್ದನ
ನೋಡಲ್ಲಿ ಬಿಟ್ಟು ಹೊಂಟಿಲ್ಲ ಅಂತ ಇಲ್ಲೇ ಇರ್ಬೇಕಂತ ನಾನು.
ಅಲ್ರಿ, ನೀವಿಲ್ದನ ಬೇಜಾರಾಗ್ತೈತಿ ಬಾ.
ಹೌದ್ ಬಿಡ, ಅಮ್ಮ ಅಪ್ಪನ ಬೇದ್ರ ಮೊನ್ನೆ ಫೋನ್ ಹಚ್ಚಿ ಹಂಗೆದಕ್ ಮಾಡಾಕತ್ತಿ ನೀನು, ನಿನ್ಗೆ ರೊಕ್ಕ ಬೇಕನ ಅಂತ. ಅಪ್ಪ ನಿನ್ಗೆ ರೊಕ್ಕ ಬೇಕನ ಬಾ ಇಲ್ಲಿ ಅಂತ. ಎಲ್ಲಿ ಸಂಗನ್ಯಾಗ?
ಏ, ಮತ್ತೆ ಎಲ್ಲಾರು ಹೋಗತ್ತಿರೋದೇನ್ ಹಂಗ ಎಲ್ಲಾರು ರೊಕ್ಕಿದ್ದು ಹೊಂಟೇವಿ ಚಾಚಿ, ಎಲ್ಲಾರು ಸಾಲ ಮಾಡ್ಕೊಂಡ ಹೊಂಟೇವಿ.
ಇರ್ರಿ ಇರ್ರಿ, ಹೋಗಿ ಬರ್ರಿ ಒಂದ್ಸಲ. ನಾನ ಹೇಳಿದ್ರು ಎಲ್ಲಾರು ಕೇಳ್ಯಾರಿಪ್ಪ, ನನಗೆ ಎಲ್ಲಾರು ಫೋನ್ ಹಚ್ಚಿದ್ ಮಾಡ್ಯಾರ ಇಷ್ಟ ಆಕೈ ಚಾಚಿ.
ಸಾಲ ಮಾಡಿ ಹೋಗಂದಾರ್ಲಿ.
ಏ, ನಮ್ ಹಿರಿಯರ ಸಾಲ ಮಾಡಿ ಯಾರ್
ತುಪ್ಪ ತಿನ್ನು ಅಂತಂದು ನಿಮ್ಮ ಚಾಚಾರ ಮೊದ್ಲ ಕಲ್ಸ್ಬಿಟ್ರ ಅದನ್ನ.
ಹಾಗೆ ನೀಚೆ ಫೋಲ್ಡ್ ಕರ್ ಸೀನಾ ಕನಕು.
ಆದ್ರ ಸಾಲ ಸಾಲ ಅಂದ್ರೆ ವಿಪರೀತ ಐತಿ ನಜಾರ ಈಗ ನಸ್ರಿ ನಮ್ದೀಗ. ಸಾಲ ಮಾಡಿ ಆದ್ರ ತುಪ್ಪ ತಿನ್ಬೋದು, ಆ ತುಪ್ಪ ತಿನ್ನೋ ಅಷ್ಟು ಇದಿಲ್ಲ ಈಗ, ಟೈಮ್ ಇಲ್ಲ ಅಷ್ಟೈತಿ ಈಗ, ಅದಕ್ಕೆ ಬೇಡ ಅಂತ ಹೇಳಂದ.
ಗಂಟ್ ಹಿಡಿತೈತಿ ಜಾಸ್ತಿ.
ಹ್ಮ್ ಅದಕ್ಕೆ ಮತ್ತ ಬೇಡ.
ತಿನ್ನಾಕ್ ಕುಂತ್ರಿ ಗಂಟ್ ಹಿಡ್ಕೊಂಡ್ ನೋಡು.
ಇಲ್ಲೇ ಹಿಂಗ ಅಜ್ಮೀರ್ ಟು ಹುಬ್ಳಿ ಅಂತಂದ್ರ ಬರ್ಬೋದಿತ್ವ, ಮತ್ ನೀವೆಲ್ಲ ಭಾಳ ಇದಾತದ ಅಡ್ಡಾಡ್ದು.
ಮತ್ತ್ ಅಲ್ಲೇ ಅಲ್ಲೇ ಆಗ್ತದ ನೋಡಚ್ಚಿ, ಒಂದೊಂದ್ ನೂರು ರೂಪಾಯಿ ಇದೆ.
ಆಕೈತೆ ಅಮ್ಮ ಅಷ್ಟು, ಮತ್ತೆ ಅಷ್ಟ ತ್ರಾಸ ಆಗುತ್ತಲ್ಲ, ಅದಕ್ಕೆ ಇದೊಂದ್ಸಲ.
ಹೋಗ್ ಬರೋಣ.
ಇಲ್ಲ ತಗ, ಹೋಗಿ ಬರ್ರಿ ಹೋಗಿ ಬರ್ರಿ ಒಂದ್ಸಲ.
ಬಾ, ನಾ ತೆಗಿಸ್ತೇನೆ ಬಾ.
ಹ್ಮ್, ಬೇಡ ನನ್
ಗಂಟ್ಲ ಕೆಡಿಸ್ಕೊಳ್ಳೋ ಬೇಡ.
Thank you, ಆದ್ರೆ ಬೇಡ.
ಬಾ ಹೋಗ್ ಬರೋಣ, ಈಗ ಮಜಾ ಇಲ್ಲ.
ಇಲ್ಲ, ಹೋಗಿ ನಾ ಇಲ್ದ ಮಜಾ ಇಲ್ಲ. ಇಲ್ಲ ತಗ, ಇರ್ಲಿ. ನೋಡ್ರಿಪ್ಪ ಬಿಸ್ನೆಸ್, ನಮ್ಮ ಮಕ್ಳದ್ ಬಿಸ್ನೆಸ್ ಸ್ಟಾರ್ಟ್ ಆಗೈತ್ರಿ. ಎದ್ರದ್ದು ಅಂತ ಹೇಳಿದ್ರೆ ಬ್ಲೌಸಿಂದ ರೀ ಮತ್ತೆ.
ಬ್ಲೌಸ ಮತ್ತ
ಏ ಇಲ್ಲ, ಲೈನಿಂಗ್ ಎಲ್ಲ ಹಾಕಕ್ ಹೋಗಿದ್ವಲ್ಲ, ಯಾಕಂದ್ರೆ ನಮ್ಮ ಕಸ್ಟಮರ್ಸ್ ಕೇಳ್ತಿರ್ತಾರೆ ಚಾಚಿ ಬ್ಲೌಸ್ ಅಂತಂದು.
ಹಾಂ, ಅಲ್ಲಿ ತೊಗೊಂಬಂದ್ರಿ ನಮ್ಮ. ಹೌದು ಬಿಡು, ಹೌದು. ಹ್ಞೂ
ನಿಮ್ ಕಡೆ ಒಂದ್ ಎಕ್ಸ್ಟ್ರಾ ಇದ್ರ ಹಾಕ್ ಹೊಲೀರಿ ಅಂತಿರ್ತಾರ.
ಹಾಂ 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 ಹೌದು, ಇದು ಚಂದ ನೋಡಿ ಇವು.
ಯಾವ್ದು ಅರ್ಬಿ ಮಸ್ತ್ ಚಚಿ.
ಹೌದು ನೋಡಿದು ಅರಿಪ್ ಚೆನ್ನಾಗೈತೆ ನೋಡಿ.
ಲೈಕ್ರಾ ಐತಿ ಅರ್ಬಿ.
ಹ್ಞೂ, ಚಂದ ಐತೆ ನೋಡು. ಇವು ಒಂಥರ ಬ್ಲೌಸ್ ಪೀಸ ನಾವು ಮಸ್ತ್ ಅದ ಬಿಡು. ಇದು. ಇದು ಹಸಿರು ಚೆನ್ನಾಗೈತೆ ಇದು.
ನಾನಿ ಮಮ್ಮಿ.
ಹಸಿರು ಬ್ಲೌಸ್ ಹಸಿರು ತೆಗೆದು ತೋರಿಸಿಲ್ಲ ಹಸಿರು ನನ್ನ. ಇದು ಹಸಿರು ಜಂಪರ್ ಚಂದ ಐತ್ರಿಪ್ಪ. ಅರಿಪಾಗ ನೋಡೋಣ ತಡ್ರಿ ಇದನ್ನ.
ಎರಡು ಕಾಲ್
ಯಾರಿಪ್ಪ ಚಂದ ಆಗತ್ತ ಇದು? ಆಕೈತೇನ ಅರಿಪಾಗ ಇದು?
ಇಂಚ್.
ನಸ್ರಿನ ಆರಿಪಾಗ ಆಗತ್ತ ಇದು?
ಆಗತ್ರಿ, ನನಗ ಆಗತ್ತ.
ಹೌದಾ?
ಅರಿಪ ಇಲ್ಲ.
ಮಮ್ಮಿ ಆರಿಪ ಆಂಟಿ ತರಾನ ಅದ.
ಹಾಂ, ಆರಿಪ ಥರನ.
ಆರಿಪ ಆಂಟಿ ತರಾನ ಅದ.
ನಿಮ್ಮ ಮಮ್ಮಿ ಥರ ಆರಿಪ ಅಂಟಿ ಅದಾಳ. ಆರಿಪ ಥರ ನಿಮ್ಮ ಮಮ್ಮಿ ಇಲ್ಲ, ನಿಮ್ಮ ಮಮ್ಮಿ ಥರ ಆರಿಪ ಅದಾಳ. ಓಮ ಬಂದ್ಲು ಐಕಿ ಚಾಚಿ ಅಂತ ಅಂದ. ನಿಮ್ಮವ್ರ ಅಷ್ಟೊಂದು ಬೇಕು ಚಾಚಿ ಅಂತ ಅಂದ.
ಸರಿ ಉದಯ.
ನೋಡುವ ಹೆಂಗದ ಇವು ಬಟ್ಟೆ ಹೆಂಗೈತಲ್ಲ ಇದು.
ಚೇಂಜ್ ಐತಿ ಚಾಚಿ.
ಹ್ಞೂ ಈ ಕಡೆ ಒಳ್ಳೆ ಸಿಂಗಳ ಸಿಂಗಳ ಸಿಂಗ. ಹ್ಞೂ ಗ್ರ್ಯಾಂಡ್ ಅದ ನೋಡ ಸರ್ ನೀವು ಅಲ್ಲ.
ಸಾಫ್ಟ್ ಐತೆ ನನ್ನ.
ಹ್ಞೂ ಮಸ್ತ್ ಐತ್ ನಾ.
ಅಷ್ಟು
ಅದ ನೋಡ್ತಕ್ಕದಪ್ಪ ಅಲ್ಲಿ ಮುರುಡೇಶ್ವರ ಒಳಗ್ರಿ ಅಷ್ಟು ದೊಡ್ಡ ಇದೈತ್ ನೋಡಪ್ಪ. ದ್ವಾರ ಬಾಕ್ಲ ಅಂತಾರೋ ಏನಂತಾರ ನೋಡ್ರಿ ಅದು. ಹ್ಞೂ ಎಲ್ಲ ಹೌದಪ್ಪ ಇದು. ಇಲ್ಲಿ ಇದು ಇದಂಕರ್ ಹಂಗ ಎದ್ದು ಬರ್ತಾನ ಪರಮೇಶ್ವರ ಅನ್ನಂಗ ನೋಡ್ರಿ, ಅಷ್ಟು ಮಸ್ತ್ ನೋಡಪ್ಪ.
ಸತ್ಯ ಐತ್ರಿ ಪರಮೇಶ್ವರಂದು.
ಹಾ ನೋಡ್ರಿ ಅಲ್ಲಿ ಹೀರೋ ಹೀರೋಯಿನಿಯರ್ ಎಲ್ಲರೂ ಹೆಂಗ್ ನಿಂತಾರ್ರಿ.
ಸತ್ಯ ಐತಿ. ಹ್ಮ್ ಮಸ್ತ್ ಐತ್ರಿ.
ಜಲ್ದಿ ಸಕ್ಕಿ ಅರಿ ಪಾಪಕ್ಕೆ ಸಾಡಿ ತಲುಪು.
ಹಂಗ ನಾವು ಈಕೆ ಯಸ್ಮಿನ ಹೀರೋಯಿನ್ ರೀ, ಹೀರೋಯಿನ್ ರೀ ಈಕಿ.
ಈಗ ಯಾರ್ರಿ ಯಾವ ಹೀರೋಯಿನ್?
ಕಣ್ಣು ಮುಚ್ಕೊಂಡ್ ನೋಡ್ಬೇಕ್ರಿ ನೀವು ಅವ್ರನ್ನ.
ಕಣ್ಣು ಮುಚ್ಕೊಂಡ್ ನೋಡಿದ್ರೆ ಹೆಂಗ್ ಕಾಣ್ತೈತಿ?
ನೀವೆಲ್ಲರ ಕಣ್ ತಕೊಂಡ್ ನೋಡಿಂದಂದ್ರಿ.
ಹಾ
ಕಾಣ್ತದೆ ಪಕಳಕಾಗತ್ತೆ.
ಮಸ್ತ್ ಆಗತ್ತೆ ಬಿಡಿ. ಎಲ್ಲ ಜಂಗಲ್ದ ಹಿಡ್ಕೊಂಬಂದ್ರ ಈಕಿನ?
ಜಂಗಲ್ನ್ಯಾಗ ಅಂತ.
ಇದು ಯಾರ?
ಆಕಿ ಮತ್ತೊಂದು ಫಾರಿನ್ ಲೇಡಿ ರೀ ಈಕಿ.
ಹೌದೇನ್ರಿ?
ಹ್ಮ್
ಹ್ಮ್ ಮಸ್ತ್ ಅದ ಬಿಡ್ರಿಪ್ಪ.
ಹ್ಮ್ ಇವ್ರು ನೋಡ್ರಿ.
ಇವ್ರ ಯಾರ್ರಿ?
ಅಮ್ಮವ್ರನ್ನ.
ಇವ್ರು ಎಲ್ಲಿಂದ ಹಿಡ್ಕೊಂಡ್
ಇವ್ರನ್ನೂ ಒಂದ್ ಇದ್ರಲ್ಲಿ ಹಿಡ್ಕೊಂಡ್ ಬಂದಿದ್ರಿ.
ಯಾವ ಜಂಗಲ್ದ ಹಿಡ್ಕೊಂಡ್ ಬಂದಿರಿ ಇವ್ರನ್ನ?
ನೋಡ್ರಿ ಅಲ್ಲಿ
ಮಸ್ತ್ ಅದ ಬಿಡ್ರಿ ಅಮ್ಮ.
ಹೆಂಗ್ ನೀರಾಗ ಹೆಂಗ್ ಕುಂತಾರ ನೋಡ್ರಿ ಎಲ್ಲಾರು.
ನೀರಾಗ ಹೆಂಗ್ ಕುಂತಾವ್ ನೋಡ್ರಿ, ಪರಮೇಶ್ವರ ಕುಂತಾಗ ಆಗೈತಿ.
ಚಕ್ರ ಹಾಕೊಂಡ್ ಕುತ್ಕೊಂಡ್ಬಿಟ್ರಿ ಮಸ್ತಾಗಿ.
ಅದ ಅಂತೇನೆ, ಒಳಗ ಒಂದ್ ಇದು ಇಲ್ಲ ಆಟ.
ಚಸ್ಮಾ ಹಾಕ್ಯಾರ ಅವ್ರಂಕ್ರು ಹಿಂದಕ್ಕೆ ಸರಿ ಮುಂದಕ್ಕೆ ಸರಿ ಫೋಟೋ ತೆಗ್ಯಾರಿ. ನಮ್ ಜಾಕ ಮಾಡಕ ಬಿಡಲ್ರಿ ಅವ್ರು, ಹಿಂದಿನ ಹಿಂದ್ ಬರಾಕತ್ ಬಿಡ್ರಿ.
ಹಾ ಹಾ
ಮೊದಲು ನೀವು ಫೋಟೋ ತಗರಿ, ಆಮ್ಯಾಕ ನಾವು ಜಾಕ ಮಾಡಿವಿ ತಗೋರಿ ಅಂದ್ವಿ ನಾವು.
ಚಂದ ಬಂದಾವಲ್ರಿ, ಚಂದ ಅದ ನೋಡ್ರಿ.
ಚಂದ ಅಲ್ಲಪ್ಪ, ಮಸ್ತ್ ಬಂದವ್ರಿ.
ಹ್ಮ್ ಎಷ್ಟು ರೀ ಒಂದು ಫೋಟೋಕ್ಕೆ?
ಐವತ್ತು ರೂಪಾಯಿ ಅಪ್ಪವು.
ಐವತ್ತು ರೂಪಾಯಿ ಒಂದು ಕಾಪಿ ಏನ್ರಿ ಅವು? ಹ್ಞೂ
ಅಲ್ಲಿ ಟೈಮ್ ಇತ್ರಿ, ಹಂಗಾಗಿ ಹೋಗಿ ಬಂದ್ವಿ ಅಪ್ಪ ನಾವಲ್ಲಿ.
ನೋಡ್ರಿ ಸುಲ್ತಾನ್ ಎಷ್ಟು ಚಂದ ಬಂದ ನೋಡ್ರಿ.
ಅಲ್ಲಿ ಇಲ್ಲ ನೋಡ್ರಿ, ಸುತ್ತಮುತ್ತ ನೋಡ್ತೀರಲ್ರಿ ನೀವು.
ಇದು ಹಿಂದಿನವ್ರು ಏನು ನೋಡಿ, ನಮ್ಮ ಸುಲ್ತಾನ ಚಂದ ನೋಡ್ರಿ. ಗೊಂಬೆ ಗೊಂಬೆ ಬಂದಾಗ ಬಂದೈತಿ ಪಾಪ.
ಹೌದ್ರಿಪ್ಪ, ತಗೋರಿ.
ಈ ಮಸ್ತ್ ಐತಲ್ರಿ ಲಾಚ.
ಹಾ ಐತ್ರಿ ಅದನ್ನ.
ಈ ಎಷ್ಟು ವರ್ಷ ಐತ್ರಿ ಇದು?
बप्पू उठाना तक नहीं देख पहला तुझे।
ಈ ಭಾರಿ ಐತಲ್ರಿ.
ಫುಲ್ ಗ್ರ್ಯಾಂಡ್ ಅಪ್ಪ ಇದು.
ಹ್ಮ್ ಬರೀ ಇದು ಲಂಗ ಅಷ್ಟೇ ಏನ್ರಿ ಇದು?
ಬಾ ಸಣ್ಣ ನೋಡ್ ಬನ್ನಿ.
हीरम हीरम बायले
ಲಂಗ ಸ್ಟಾಪ್ ಇದು.
ಹ್ಮ್
ಎತ್ತಕ್ಕಾಗೋಲ್ ನೋಡಪ್ಪ ಒಂದ್ ಕೈಲಿ ಅದು.
ಹೌದ್ ನೋಡ್ರಿ.
हीरम ನಿನಗೂ ಬೇಕಾ?
ಇದು
ಹೀರಮ್ಮ ಹೀರಮ್ಮ
ಇದು ಒಳಗಿಂದ ಏನ್ರಿ?
ಇದು ಬ್ಲೌಸ್ ಐತೆ ಅದು, ಹೊಲಿಯಾಕ ತಗೊಂಬಂದಿದ್ದಕ್ಕ ಮತ್ತೆ ಬಂದದ್ದು ಅದನ್ನ ಅಂಗಡ್ಯಾಗ ಹಾಕಾಕ.
ಹೌದೇನ್ರಿ? ಹ್ಮ್ ಹ್ಮ್ ಚಲೋ ಐತ್ ಬಿಡ್ರಿ.
ಭದ್ರಮ್ ದಿನ ಕೊಟ್ಬಲ್ರಕ್ಕ ಅಂತ ಹೇಳಂದ್ರೆ. ಇದು ವೇಲ್ ನೋಡಪ್ಪ, ಇದು ವೇಲ್ ನೋಡ್ರಿ, ವೇಲ್ ಹೆಂಗೈತಿ, ಎಷ್ಟು ಹೆವಿ ಐತ್ರಿ.
ಮಸ್ತ್ ಐತ್ ನೋಡ್ರಿ. ಹ್ಮ್ ಮಸ್ತ್ ಐತಿ ಬಿಡ್ರಿಪ್ಪ. ದೊಡ್ಡದೈತ್ರಿ ಅವ್ರದ್ದು ಅಂಗಡಿ.
ದೊಡ್ಡದೈತ್ರಿ ಮತ್ತು ಭಾಳ ಚಂದ ನೋಡ್ಕೊಂಡ್ರಪ್ಪ ನಮಗವ್ರು.
ಅಂಗಡಿ ಮಸ್ತ್ ಐತಿ ಬಿಡ್ರಿ ದೊಡ್ಡದು. ಇರೇ. ಹ್ಮ್ ಚಂದ ಐತಿ ನೋಡ್ರಿ.
ಹ್ಮ್
ಚಂದ ಐತಿ.
ಹೀರಮ್ಮ फाड़ती माँ क्या छोरी अम्मा.
ಏ, ಅಲ್ಲ.
हीरम तुझे पे से जामा होना.
ಇದು ತಗೊಂಡ್ರಿ ಇದನ್ನ.
ಡ್ರೆಸ್ ಏನ್ರಿ ಇದು?
ಬಲ್ಲೆ ನನ್ನ ಅಪ್ಪ ತಗೋಲಕ್ಕ ಈಗ ನಾ ತಗೊಂತೀನಿ ಅಂತ ಹೇಳಿ ಆಮೇಲೆ ಮಾಡ್ತಾರ ಅಂತ ನೋಡ್ರಿ ನೀವು ಅದು.
हीरम तुझे पे से जामा होना जामा क्या?
ಹೌದೇನ್ರಿ? ಚಂದ ಐತಿ ನೋಡ್ರಿ. ಇದು ಚಂದ ಐತಿ.
ಅದ್ರ ಜೋಡಿ ಒಡ್ನಿ ನೋಡ್ರಿ ಎಷ್ಟು ದೊಡ್ಡ ಇಟ್ಟಾರ ಅವರು.
ಹ್ಞೂ, ಇಷ್ಟು ಹೊಡ್ದಿಟ್ಟಾರಲ್ರಿ.
ದೊಡ್ಡ ದೊಡ್ಡ ಒಡ್ನಿ ಇಟ್ಟಾರ ಅವ್ರು. ಅವ್ರ ಅಂಗಡಿ ಒಳಗೆಲ್ಲ ದೊಡ್ಡ ದೊಡ್ಡ ಒಡ್ನಿ.
ಹ್ಞೂ.
ನಿಮ್ಗೊಂದು ಸೀರೆ ಕೊಟ್ಟು ಕಳ್ಸಿದ್ರಿ.
ಹೌದ್ರಿ.
ಇದು ಒಂದು ಸೀರೆ ನೋಡ್ರಿ.
ಇದೇನ್ರಿ?
ಅದು ಅಮ್ಮ ತಗೊಂಡ್ರಿ.
ಇದು ನಮ್ಮ ಅಂದೇನ್ರಿ?
ಇಂಥ ಓಟ್ನಿ ಅದಾವ್ರಿ.
ಹ್ಞೂ, ಇದು ಪೂರ ಹೆಂಗೈತಲ್ರಿ?
ಹ್ಞೂ, ಇದು ಐತ್ರಿ. ಅದು ಸೆರಗು, ಇದು ಬ್ಲೌಸ್ ಒಳಗೆ ಬೇರೆ ಐತ್ರಿ.
ಹ್ಞೂ ಹ್ಞೂ ಚಂದ ಐತೆ.
ಇದು ನಂದು ಬ್ಲೌಸ್ ಉಂಡಿ ಉಟ್ಕೊಳ್ತಾನ.
ಸೀರೆ?
ಸೀರೆ ತಂದೇನ್ರಿ.
ಸೀರೆ ನಮ್ಮ ಮಿಶ್ರ ನೋಡಂತ ಅದು ಇದು ಸಣ್ಣ. ಇದು ಪಲ್ಲು ಬೇರೆ, ಇದು ಬೇರೆ ಬಂದಿಲ್ಲನ್ರಿ?
ಇಲ್ಲ ಇಲ್ಲ ರೀ, ಎಲ್ಲ ಸೇಮ್. ಬಿಚ್ಚ್ರಿ, ಮಡ್ಸ್ತೀನಿ. ಉಲ್ಟಾ ಮಡ್ಸಿದ್ದೈತ್ರಿ ಅದು.
ಊಟ ಮಾಡ್ಸಿ.
ಇದೈತೆ ನೋಡಿ ಪಲ್ಲು.
ಹಿಂಗೈತೇನ್ರಿ ಇದು? ಹಾಂ.
ಅಚ್ಚೇ.
ಚೆನ್ನಾಗಿ ಚಂದ ಐತೆ ನೋಡ್ರಿ.
ಈ ನಿಮ್ ಕೊಟ್ಟು ಕಳ್ಸಿದ್ದು ಚೆನ್ನಾಗೈತ್ರಿ.
ಅದು ಮಸ್ತ್ ಐತಿ.
ಮಸ್ತ್ ಐತೆ ಅದು.
ಹ್ಞೂ, ಅದು ಚಂದ ಐತಿ.
ಹಾಂ, ತೋರ್ಸಿ ತಗೊಂಬ ಇಲ್ಲಿ ಇಲ್ಲಿ.
ಚಂದ ಐತೆ ನೋಡ್ರಿ.
ಚೆನ್ನಾಗೈತೇನ್ರಿ?
ಹಾಂ, ಸೀರೆ ಚಂದ ಮಸ್ತ್ ಐತಿ.
ಇದು ನಮ್ಮ ಅಪ್ಪ ಕೊಟ್ಟಿರಿ ಸೀರೆ ರೀ.
ಹ್ಞೂ.
ಇದು ಇದು ಲಂಗ ಇದ್ರೊಳಗೆ ಅಂತದ ನೋಡಪ್ಪ ಸೀರೆ.
ಹೌದ್ರಿ, ಅಂದ್ರೆ ಚಂದ ನೋಡ್ರಿ. ಮಸ್ತ್ ಅದಾವ್ರಿ, ಒಂದಕ್ಕೊಂದು ಒಂದು ಥರ ಚಂದ ಅದಾವ ಸೀರೆ.
ಹ್ಮ್ ಏ ಇನ್ನು ಭಾರಿ ಭಾರಿ ಅದಾವ್ರಿ, ಮಸ್ತ್ ಅದಾವ ಬಿಡ್ರಿ ಡೈಲಿ ವೇರ್ಗಂತೂ.
ಹ್ಞೂ, ದೊಡ್ಡದಲ್ಲ ಅದ್ರಿ.
ಇದು ಲಾಚ ಅದು ಎಲ್ಲ ಎರಡು ಕಣ್ಣು ಸಾಲಾಗಿ ನೋಡ್ರಿ.
ಹ್ಞೂ
ನೀವು ವಿಡಿಯೋದಾಗ ಹೆಂಗ್ ಬಂದವೇನೋ ಗೊತ್ತಿಲ್ರಿ, ಅಷ್ಟು ಚಂದ ಅದಾವ ನೋಡ್ರಿ ಅವು.
ಹ್ಞೂ ಹ್ಞೂ.
ಹ್ಮ್ ಭಾರಿ ಅದ. ಒಂದೊಂದು ಸೀರೆ ಅದಾವ್ರಿ. ಸೀರೆ ನೋಡ್ಬಿಟ್ರಿ ನೀವ್ ಏನಂತೀರಿ, ಹಂಗದ ನೋಡ್ರಿ ಸೀರೆನ.
ನೋಡ್ರಿ ಅಂಗಡಿ ಮತ್ತೆ ರೀ, ಅಂಗಡ್ಯಾಗ ಮತ್ತೆ ಹೆಂಗೆ ಇರಂಗಿಲ್ಲ.
ಹ್ಮ್ ಮಸ್ತ್ ಐತಲ್ಲ.
ಮಸ್ತ್ ಐತಿ. ನಾ ಇದಕ್ಕೂ ಅತ್ತಿ ಸೀರೆ ಮಸ್ತ್ ಐತಿ.
ಹ್ಮ್ ಚೆನ್ನಾಗೈತಿ.
ಇದು ಚಂದ ಐತಿ ಸೀರೆ.
ವಲ್ಲ. ಏ ವಲ್ಪ, ನಾನು ಹೋಗಿ ಬರ್ತೀನಿ ರೀ ಅಪ್ಪ. ಬಾಯ್ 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 ಬಾಯ್, ಹೋಗಿ ಬರ್ತೀನಿ ರೀ.
ಹ್ಞೂ, ಕತ್ಲಾಗೈತಿ.
ಹೋಗಿ ಬರ್ತೀನಿ ತಗೋರಿ ನಾನು. ಹಾಂ ರೀ.
ಅಲ್ಲ, ಊಟ ಮಾಡ್ಕೊಂಡು ಹೋಗ್ತಿರಲ್ಲ.
ಒಲ್ಲೆವಾ, ನಾನು ಊಟ ಮಾಡಕ್ಕಲ್ರಿ, ಸುಸ್ತಾಗೈತಿ. ಹೋಗಿ ಮಕ್ಕೊಂತೀನಿ ಮೊದಲು. ನನ್ನ ಸುಳ್ಳ ನಮ್ಮ ಜಗದ ನಾವು ಮಕ್ಕೊಂಡ್ರೆ ನಿಂತದ ರೀ.
ಹ್ಞೂ, ನಿನ್ನೆ ಜರ್ನಿ ಮಾಡಿರಿ.
ಬಂದು ಇಲ್ಲೆಲ್ಲರ ಮಕ್ಕೊಂತೀವಿ ನಿಂತತ್ತಲ್ರಿ ನಮ್ಗೆ.
ಹೌದು.
ಬಂದಾರ ತಗೋರಿ, ಹೋಗ್ತೀನಾ ರೀ.
ಓಕೆನಾ?
ಹ್ಞೂ ಹ್ಞೂ ಮಿಷಿನ್ ಸ್ಟಾರ್ಟ್ ಆತು ನೋಡ್ರಿ ಈಗ. ಆರಾಮ್ ಕೆಲಸ ನೋಡ್ರಿಪ್ಪ ಇದು, ಹಾಕಿ ಕುತ್ಕೊಂಬಿಡೋದು.
ಎದ್ರೋ ಮೆಹನತ್ ಐತಿ. ಅದಕ್ಕಿಂತ ಮುಂಚೆ ಬಂದು ವಿಡಿಯೋ ತಕೊಂಡಿದ್ದೆ ನೀನು.
ಅದಕ್ಕೆ ಹೇಳಿದ್ ನಾನು, ಹಿಂಗೆ ಹೇಳಿದ್ರೆ ಹಂಗೆ ಹೇಳ್ತಾರೆ ತಡಿ ಅಂತೇಳಿ ಅಂದ.
ಹಾ,
ಹಿಂಗೆ ಹೇಳಿದ್ರೆ ಹಂಗೆ ಹೇಳ್ತಾರೆ ತಡಿ ಅಂತಾನ ಅದಕ್ಕೆ ಹೇಳಿದ್ ನಾನು, ಆರಾಮ್ ಕೆಲಸ ನೋಡ್ರಿ ಅಂತೇಳಿ ಅಂದೆ.
ಹಿಂಗ ಉಲ್ಟಾ ನೋಡಂಗಾದ್ರೆ. ಹಾ,
ನೋಡಲ್ಲಿ ಹೆಂಗೆ ಸರ್ಸ್ಕೊಂತೈತಿ ನೋಡಲ್ಲಿ. ಹ್ಞೂ ನೋಡಿ ಸರ್ಸ್ಕೊಂತ ನೋಡು.
ಅಲ್ಲಿ ಮೌ ಕೂತಾಳ ಅಲ್ಲಿ ಸರ್ಸ್ಕೊಳಕ್ ತೆಳಗ.
ಹೌದನ? ಸರ್ಸಾಕ ಒಟ್ಟು ನೆನೆಸ್ತಿರಲ್ಲ, ನಾವು ನೆನೆಸ್ಲ ಅಂದ್ರೆ ನಮ್ಮ ಅವ್ರಿಗೆ.
ಹಾ, ಅಯ್ಯ ಬೇಕು ಮತ್ ನಮ್ಮ ನಾನಿಗಳು.
ಹಾಂ, ಅದನ್ನ ಹೇಳಿದ್ದೆ, ನೆನೆಸ್ತಿರಲ್ಲ ಸಾಕು.
ನಾನಿಕ್ಕಿಂತ ನಾನಾ ಬೇಕಿತ್ತ, ನಾನಾ ಹೋಗ್ಬಿಟ್ಟೆ.
ನಾನಾ ಹೋಗ್ಬಿಟ್ಟು ನಿಮ್ಮ ಕೈಯಾಗ ಸಿಗೋದು ಬೇಡ ಅಂತಾನೆ ಹೋಗ್ಬಿಟ್ರ ಅವ್ರು.
ನಾನಾ ಲುಂಗಿ ಒಳಗ ಹೋಗ್ಬಿಟ್ಟಾರ.
ಹ್ಞೂ, ಮತ್ತೇನು ಮಾಡ್ಬೇಕು?
ಬೆಸ್ಟ್ ನಾನಾ ಅವರು.
ಹ್ಞೂ, ಕೊಟ್ಟು ಕಳ್ಸಿ ತಗೋರ್ಮ. ನಂದು ಒಂದು ಬ್ಲೌಸ್ ಹಾಕೊಂತಿಂತ್ರ ಚಂದಾಗ ಫುಲ್ ಡಿಸೈನ್ ಇದ್ದದ್ದು ನೋಡಿ ಹಾಕ್ರಿ, ಸ್ವಲ್ಪ ನೋಡಿ ತೊಗೊಂತಿಂತ್ರಿ.
ಕೊಟ್ಟು ಕಳಿಸ್ರಿ. ಹ್ಮ್, ಏನು ನೋಡೇ ತಗೊಂತೇವ್ ನಾವು, ಕಣ್ಣು ಮುಚ್ಚಿ ತೊಗೊಳಂಗಿಲ್ಲ, ನೋಡೇ ತಗೊಂತೀವಿ.
ಡಿಸೈನರ್ ಕಡೆ ಹೇಳ್ದೆ ತಗೋ.
ಹಾಂ, ಆಯಿತು.
ನೀವೇ ಮಾಡಿಸು ಡಿಸೈನ್.
ಹಾಂ, ಹೇಳಿ ಮಾಡಿಸ್ರಿ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರೆಯೋಕೆ ಹೋಗಬೇಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.